ಗುರು ಬಾಂಧವರೇ,
ಹೌದು ಹೌದು,
ತಾಯಂದಿರೇ,
ಹಾ
ಡೊಳ್ಳಿನ ಹಾಡಿಕೆಯನ್ನು ಕೇಳುವಂಥ ಯುವಕರೇ,
ಹೌದು,
ನಿಮಗೊಮ್ಮೆ ಶಿರಾಡೋಣ ಸಂಘದ ಎರಡನೆಯ ಸಂದಿನ ನಮಸ್ಕಾರಗಳನ್ನ ಸಮರ್ಪಣೆ ಮಾಡಿ,
ಮಾಡಿ
ಬಹುತೇಕವಾಗಿ
ಏನಾಗ್ಯದ್ರಿಪ್ಪ?
ಐವತ್ತು ಪರ್ಸೆಂಟೇಜ್ ಜನ ಕಡಿಮೆ ಆಗಿರಿ ನೀವು.
ಆಗ್ಯಾರ್ರಿಪ್ಪ, ಆಗ್ಯಾರ್ರಿ. ಮುತ್ತವ್ರು ಹೇಳಿರ್ರಿ ಆಗಾಳೆ ಹಂಗೆ ಮಾಡಿದ್ರಿ ಕಡೆಗೆ. ಹೌದು, ಮಾಡ್ತೀರಿ ಅಂದ್ರಿ.
ಇರ್ಲಿ,
ಹೌದು,
ಏನು ಮಾಡಕ್ಕಾಗೋದಿಲ್ಲ.
ಆಗುದಿಲ್ರಿಪ್ಪ, ಆಗುದಿಲ್ಲ. ದಣದಾರ್ರಿ ಊಟ ಒಂದರ ಆಗ್ಯದ.
ಇಲ್ಲ, ಎಡಬಿಡದೆ ಕಾರ್ಯಕ್ರಮ ಒಂಬತ್ತು ದಿವಸ ನೀವು ಕೇಳಿರಿ.
ಹಾ
ಈ ಕೊನೆಯ ಕಾರ್ಯಕ್ರಮ ಬಹುತೇಕವಾಗಿ ನಿದ್ದೆ ಮನುಷ್ಯನಿಗೆ ಸಹಜ.
ಹೌದು ಹೌದು,
ಆಮೇಲೆ ಕೇಳಬೇಕಾದರೂ ಪದರೊಳಗೆ ಪುಣ್ಯ ಇದ್ರೆ ಈ ಶಿವನಾಮ ಕೇಳಕ್ಕೆ ಸಿಗ್ತದ.
ಹಾ ರೀ,
ಮನುಷ್ಯನಿಗೆ ಪುಣ್ಯ ಇದ್ರೆ ಕೇಳಕ್ ಈ ಸಿಗ್ತಾದ, ಇಲ್ಲ ಅಂದ್ರೆ ಕೇಳಕ್ ಸಿಗುದಿಲ್ಲ ಅದು.
ಸಿಗುತ್ತದ. ಯಾಕ್ರಿಪ್ಪ?
ಅದು ಮನುಷ್ಯನಲ್ಲಿ ಪುಣ್ಯ ಇರ್ಲಿಲ್ಲ ಅಂದ್ರೆ ಅದು ನಿದ್ದೆ ಕಡೆ ಜಾರಿಸ್ತದ, ಅದು
ಹಾ, ಕೇಳಗುಡುದಿಲ್ರಿಪ್ಪ, ಮಲ್ಕೊಳಕ್ ಹಸ್ತದ್ರಿ, ಮಲ್ಕೊಳಕ್.
ಅದು ಮಲ್ಕೊಳಕ್ ಹಚ್ಚತದ. ಇರ್ಲಿ,
ಹಾ ಹಾ
ನಮ್ಮ ಆತ್ಮೀಯರಾದಂಥವರು
ಹಾ,
ನಿಮ್ಮನ್ನುದ್ದೇಶಿಸಿ
ಹೌದ್
ಕೆಲವು ತಾರ್ಕಿಕವಾದಂಥ ಮಾತುಗಳನ್ನ ತರ್ಕಬದ್ಧವಾಗಿ ಬಹಳ ಅಚ್ಚುಕಟ್ಟವಾದಂಥ ಹಲವಾರು ವಿಚಾರಗಳನ್ನ
ಹೌದ್ ಹೌದಾ, ಹಾ
ಹೇಳಿ,
ಹೌದ್
ಗುರು ಈ ಜಗತ್ತಿನೊಳಗ ಹೆಂಗ ಕೆಲಸ ಮಾಡ್ಯಾನ ಅನ್ನುವಂತ ಮಾತನ್ನ ಆ ಗುರುವಿನ ಬಗ್ಗೆ
ಹೇಳ್ಯಾರ್ರಿಪ್ಪ, ಪೂಜ್ಯರು ಹೇಳ್ಯಾರ್ರಿ.
ಹೇಳ್ಯಾರ.
ಹೌದು ಹೌದು,
ತಾಯಿ ಮತ್ತು ತಂದೆ
ಹಾ,
ಮಲಮೂತ್ರದಳು ಮಾಡಿದಂತ ಮಗುವಿನನ್ನ ತಂದೆ ಎತ್ತಿಕೊಳ್ಳಿಲ್ಲ.
ಎತ್ತಿಕೊಳ್ಳಲಿಲ್ಲ,
ತಾಯಿ ಆ ಮಗುವನ್ನ ಎತ್ತಿಕೊಂಡು ಅವನ ಮಲಮೂತ್ರಗಳನ್ನ ಹೇ ಹೇಸದೆ
ಸ್ವಚ್ಛಗೊಳಿಸಿ. ಹೌದು
ಸ್ವಚ್ಛಗೊಳಿಸಿ ಬಿಟ್ಟಾಗ ಆ ಮಗುವಿನನ್ನ ಮತ್ತೆ ತಂದೆ ಎತ್ಕೊಂಡ ಅನ್ನುವಂತ ಬಹು ಸುಂದರವಾದಂತ ದೃಷ್ಟಾಂತದೊಂದಿಗೆ
ಹೌದ್ರಪ್ಪ, ಹೌದು ಹೌದು,
ಮಾತುಗಳನ್ನು ಹೇಳ್ಯಾರ.
ಹೇಳ್ಯಾರಪ್ಪ, ಹೇಳ್ಯಾರ.
ಈ ಜಗತ್ತನ್ನ ಪರಮಾತ್ಮ ಸೃಷ್ಟಿ ಮಾಡ್ಯಾನ.
ಮಾಡ್ಯಾನಲ್ರಿ, ಮಾಡ್ಯಾನ ಮಾಡ್ಯಾನ್ರಿ.
ಗುರು ಸೃಷ್ಟಿ ಮಾಡಿಲ್ಲ.
ಏ ಇಲ್ರಿ, ಅವ್ರಿಗೆ ಹಂಗ ಮಾಡ್ಲಿಕ್ ಬರ್ತದ್ರಿ ಗುರುವಿಗೆ.
ಈ ಜಗತ್ತು ಪರಮಾತ್ಮನಿಂದ ಆಗ್ಯಾದ.
ಹಾ
ಮತ್ತು ಎಷ್ಟು ಸೂಕ್ಷ್ಮ ಅದಂದ್ರ ಅಣುರೇಣು ತೃಣ ಕಾಷ್ಟಗಳಲ್ಲಿ ಪರಮಾತ್ಮನ ಚೈತನ್ಯ ತುಂಬಿಕೊಂಡಾದ.
ಹಾ ಹೌದಾ?
ಪರಮಾತ್ಮನಿಲ್ಲದ ಜಾಗವೇ ಇಲ್ಲ.
ಇಲ್ಲ ಇಲ್ಲ,
ಗುರು ಇರ್ಲಾರ್ದ ಜಾಗ ಇರಬಹುದು
ಇರ್ಬಹುದಲ್ರಿಪ್ಪ.
ಜಗತ್ತಿನೊಳಗ.
ಹಾ
ಗುರು ಇರ್ಲಾರ್ದಂತ ಜಾಗ ಸಿಗಬಹುದು, ಆದ್ರೆ ಪರಮಾತ್ಮ ಇಲ್ಲಾರ್ದ ಜಾಗ ಈ ಜಗತ್ತಿನೊಳಗ ಇಲ್ಲವೇ ಇಲ್ಲ.
ಸಿಗುವುದಿಲ್ಲ. ಹೌದ್
ಶ್ರುತಿ ಪ್ರಮಾಣ ವಾಕ್ಯಗಳು ಹೇಳ್ತಾವ, ದೇವರ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ.
ಹೌದ್ ಹಾ ಜೀವಿಗಳೆಲ್ಲ.
ಇದು ದೇವರ ಮನೆಯದ, ಇದು ಇದು ದೇವರ ಮಾಡಿದಂತಹ ಮನೆಯದ.
ಹಾ ಹಾ
ಎಷ್ಟು ಮಜಬೂತ ಮಾಡಿ ಇಟ್ಟಾನಂದ್ರ ತಾಯಂದಿರೇ, ಹಿರಿಯರೇ,
ಹಾ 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 ಹಾ
ಒಂದು ಭೂಮಿ ಅದ.
ಅದಲ್ರಿಪ್ಪ ಭೂಮಿ.
ಆ ಭೂಮಿ ಒಳಗ ನಿಮ್ಮದೇ ಆದಂತ ಭೂಮಿ ಒಳಗೆ ಒಂದು ಬಾವಿ ಹೊಡೆದಿರಿ,
ಹಾ ಹೊಡೆದಾರಲ್ರಿ, ಬಾವಿ ಹೊಡೆದಾರಪ್ಪ.
ಹೌದಲ್ಲ?
ಹೌದು ಹೌದು
ಒಂದು ನಾಲ್ಕೈದು ಎಕರೆ ನಿಮ್ಮ ಜಮೀನದ, ಅದ್ರಾಗ ಬಾವಿ ಹೊಡೆದಿರಿ, ಅಲ್ಲಿ ಪಂಪ್ ಸೆಟ್ ಕೂಡ್ಸಿರಿ.
ಹೌದು ಹೌದು ಕುಣಿಸಿವ್ರಿಪ್ಪ.
ಆದ್ರ ಬಿತ್ತುವಂತ ಬೆಳೆಗಳು ಬೇರೆ ಬೇರೆ ಬಿತ್ತೀರಿ.
ಹಾ
ಕಬ್ಬ ಹಾಕಿರಿ,
ಹಾ
ಮೆಣಸಿನಕಾಯಿ ಗಿಡ ಹಚ್ಚಿರಿ, ನಿಂಬೆ ಗಿಡ ಹಚ್ಚಿರಿ,
ಹೌದು ಹೌದು
ಹೌದಲ್ಲ?
ಹೌದು. ಉಳ್ಳಾಗಡ್ಡೆ ಹಚ್ಚಿವ್ರಿ, ಹಚ್ಚಿ ಹಚ್ಚಿವ್ರಿ, ಎಲ್ಲ ಹಚ್ಚಿದೇವ್ರಿ ತೋಟದಾಗ.
ಹಚ್ಚಿರಿ. ಭೂಮಿ ಒಂದೇ ಅದ, ಬಾವಿ ಒಂದೇ ಅದ, ಬಾವಿ ಒಳಗ ನೀರು ಒಂದೇ ಅದಾವ.
ಒಂದೇ ಅದ. ಹೌದು.
ಆದರೂ ಸಹಿತ ಒಂದೇ ಬಾವಿಯಿಂದ ಬಿಟ್ಟಂತ ನೀರು ನಿಂಬೆ ಗಿಡಕ್ಕೆ ಹೋದ್ರ ಹುಳಿ ಮಾಡ್ಯದ,
ಹಾ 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 ಹಾ
ಮೆಣಸಿನ ಗಿಡಕ್ಕೆ ಹೋದ್ರ ಖಾರ ಮಾಡ್ಯದ,
ಉಳ್ಳಾಗಡ್ಡಿಗೆ ಬಿಟ್ರು ಕಾಕ್ ಆಗ್ಯದ, ಇದು ನೋಡಿ ಕಬ್ಬಿಗೆ ಬಿಟ್ರು ರುಚಿ ಆಗ್ಯದ್ರಿ.
ಕಬ್ಬಿಗೆ ಬಿಟ್ಟರೆ ರುಚಿಯಾಗ್ಯದ.
ಹೌದೌದು. ಯಾಕ್ರಿಪ್ಪ ಹಿಂಗ್ಯಾಕ್ರಿ? ಭೂಮಿ ಒಂದೇ, ನೀರು ಒಂದೇ.
ಇದು ಪರಮಾತ್ಮನ ಲೀಲಾದಿದು.
ಹಾ ಹಾ
ಇಂಗಿನೊಳು ನಾತವನು ತೆಂಗಿನೊಳು ಎಳೆನೀರು, ಇಂಗಿನೊಳು ನಾತವನು ತೆಂಗಿನೊಳು ಎಳೆನೀರು.
ನೀರು.
ನೀರು, ಭೃಂಗ ಕೋಗಿಲೆಯ ಕಂಠದಳು ಗಾಯನವನ್ನು ತುಂಬಿದವರಾರು ಅಂತ ಕೇಳ್ತಾನ ಸರ್ವಜ್ಞ.
ಹಾ ಹೌದ ಹೌದ ಹೌದಾ.
ಎಲೇ ಭಗವಂತನೇ, ನಿನ್ನ ಲೀಲಾ ಪವಾಡಗಳು ಇದು ಯಾರಿಗೆ ಅಳಲಿಕ್ಕೆ ಸಾಧ್ಯ ಆಗ್ತದ?
ಹಾ ಹೇ ಹೇ
ಯಾವ ಗುರುವಿನಿಂದಲೂ ಈ ಭಗವಂತನ ಪವಾಡವನ್ನ ಅಳಿಲಿಕ್ಕೆ ಸಾಧ್ಯ ಆಗುದಿಲ್ಲ, ಭಗವಂತನ ಮೀರಿಸಲಿಕ್ಕೆ ಸಾಧ್ಯ ಆಗುದಿಲ್ಲ.
ಸಾಧ್ಯವಿಲ್ಲ, ಆಗುದಿಲ್ಲ.
ಹಂಗ ಭಗವಂತ ಈ ಜಗತ್ತಿನೊಳಗ ಪ್ರತಿ ಒಂದು ವಸ್ತುವನ್ನ ಹಂಗ ಮಾಡಿಟ್ಟಾನ.
ಹಾ ಹೌದು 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 ಹೌದು.
ಅದಕ್ಕ ಭಗವಂತ ಇರ್ಲಾರ್ದ ಜಾಗವೇ ಇಲ್ಲ ಅನ್ನುವಂಥ ಒಂದು ವೇದ ವಾಕ್ಯದ ಜೊತೆಗೆ ಹಿಂಗ ನನ್ನಂಗ ಒಬ್ರು ಹೇಳಾಕತ್ತೀರಂತ, ಪರಮಾತ್ಮನ ಇಲ್ಲದ ಜಾಗನೇ ಇಲ್ಲ, ಪರಮಾತ್ಮನ ಇಲ್ಲದ ಜಾಗನೇ ಇಲ್ಲ, ಪರಮಾತ್ಮನ ಇಲ್ಲದ ಜಾಗನೇ ಇಲ್ಲ ಅಂತ ಹೇಳುವಾಗ
ಇಲ್ಲ ಹಾ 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 ಏನಾಯ್ತ್ರಿಪ್ಪ?
ಒಂದು ಅಜ್ಜಿ, ಒಂದು ಆಯಿ
ಹಾ ಹಾ ಆಯ್ ಆಯ್ರಿಪ್ಪ.
ಮುಂಜಾನೆ ಮನೆ ಮುಂದೆ ಕಸ ಹೊಡೆದು
ಹಾ ಹೌದು.
ಕಸ ಒಯ್ದು ಚೆಲ್ಲತೇವೆ ತಿಪ್ಪ್ಯಾಗ ದಿನ.
ಏ ಚೆಲ್ತೇವಲ್ರಿಪ್ಪ. ಹಾ
ಆದ್ರೆ ನೀವು ಪರಮಾತ್ಮ ಇಲ್ಲದ ಜಾಗನೇ ಇಲ್ಲ ಅಂತೀರಿ, ಆ ಕಸ ಎಲ್ಲಿ ಚೆಲ್ಲಬೇಕಂತ ಹೇಳಿ ಆ ಪ್ರವಚನ ಮಾಡುವಂತ ಮಹಾತ್ಮರಿಗೆ ಕೇಳಿದಾಗ,
ಹಾ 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 ಆಯ್ ಆಯ್ ಪ್ರಶ್ನೆ ಮಾಡ್ದಲ್ರಿಪ್ಪ.
ಪ್ರಶ್ನೆ ಮಾಡಿದಾಗ ಅವರು ಉತ್ತರ ಹೇಳ್ತಾರ,
ಏನ್ ಹೇಳ್ತಾರಪ್ಪ ಪೂಜ್ಯರು?
ಯಾರು ದೇವರ ನಾಮಸ್ಮರಣೆ ಮಾಡುದಿಲ್ಲ, ಯಾರು ಶಿವ ಶಿವ ಸಿದ್ಧ ಸಿದ್ಧ ಅನ್ನೋದಿಲ್ಲ, ಅಂತವರ ಬಾಯಾಗ ಒಯ್ದು ಚೆಲ್ ಅಂತ ಹೇಳಿದ್ರಂತ.
ಹಾ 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 ಯಪ್ಪ ಬಕಳಿತ್ತಂದ್ರೆ ಹೆಂಗ್ ಮಾಡುದ್ರಿ? ಹಿಡಿಬೇಕಲ್ಲ.
ಗೊತ್ತಲ್ಲ?
ಹೌದು,
ಅದಕ್ಕ ಈ ಜಗತ್ತಿನೊಳಗ ದೇವರು ಮಾಡಿದಂಥ ಪವಾಡಗಳು, ಲೀಲೆಗಳು ಅದು ಅಗಾಧದಾವ. ದೇವನ ಬಿಟ್ಟು ಈ ಜಗತ್ತ ಯಾರೂ ಸೃಷ್ಟಿ ಮಾಡಿಲ್ಲ, ಸೃಷ್ಟಿ ಮಾಡ್ಲಿಕ್ಕೂ ಬರುದಿಲ್ಲ.
ಬರುವುದಿಲ್ಲ.
ನೋಡ್ರಿ, ಶುಕ್ಲ ಸೋಣಿತ ರಕ್ತ ಬಿಂದುವಿನಿಂದ ಶರೀರದಲ್ಲಿ ಪಿಂಡ ತಯಾರಾಗ್ತದೆ.
ಹೌದು ಹೌದು
ಒಂದೊಂದು ತಿಂಗಳಿಗೆ ಒಂದೊಂದು ತರನಾಗಿ ಬೆಳೀತದೆ.
ಬೆಳೀತದ.
ಮೂರು ತಿಂಗಳಿಗೆ, ನಾಲ್ಕು ತಿಂಗಳಿಗೆ, ಐದು ತಿಂಗಳಲ್ಲಿ, ಆರು ತಿಂಗಳಲ್ಲಿ, ಏಳು ತಿಂಗಳ ಮೇಲೆ ಪರಿಪೂರ್ಣ ಮಗು ಹೊಟ್ಟೆಯೊಳಗೆ ಆತದ.
ಹಾ ಹೌದ್
ಎಂಟನೇ ತಿಂಗಳದೊಳಗೆ ಹುಟ್ಟಿತು ಅಂದ್ರೆ ಕೂಸು ಸಾಯ್ತದ.
ಹೌದು, ಬದುಕುದಿಲ್ಲ,
ಏಳನೇ ತಿಂಗಳದೊಳಗೆ ಕೂಸು ಭೂಮಿಗೆ ಬತ್ತು ಅಂದ್ರೆ ಬದುಕ್ತದ.
ಬದುಕುತ್ತದ.
ಎಂಟನೇ ತಿಂಗಳದೊಳಗೆ ಮಗು ಹುಟ್ಟುತ್ತಂದ್ರೆ ಬದುಕುದಿಲ್ಲ.
ಹಾ
ಒಂದು ಒಂಬತ್ತನೇ ತಿಂಗಳ ನೀನು ತಾಯಿ ಒಡಲದಿಂದ ಭೂಮಿಗೆ ಬರುವಕ್ಕಿಂತ ಮೊದಲು
ಹಾ ಹೌದಾ?
ತಾಯಿಯಲ್ಲಿ ಅಮೃತಪಾನವನ್ನ ತುಂಬಿಸಿಟ್ಟಿರ್ತಾನ ಭಗವಂತ.
ಹಾ ಹಾ
ಅವನ ಕೆಲಸ ಯಾರಿಂದ ಯಾರು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ?
ಹೇ ಹೇ
ನೀನು ಭೂಮಿಗೆ ಬೀಳದ್ರೊಳಗೆ ನಿನ್ನಗ ಮೊದಲೇ ಎಲ್ಲವನ್ನ ನಿನಗ ಮಾಡಿ ಪರಮಾತ್ಮ ಇಟ್ಟು ಕಳಿಸ್ಯಾನ.
ಹಾ ಹಾ ಹೌದು ಹೌದು ಹೌದು.
ಭಗವಂತ ಎಲ್ಲಾ ಕಡೆ ಇರ್ಲಿಕ್ಕೆ ಎಲ್ಲರಿಗೆ ಬೆಟ್ಟಿ ಕೊಡಲಿಕ್ಕೆ ಸಾಧ್ಯ ಆಗುದಿಲ್ಲ ಅನ್ನುವಂತ ಸದುದ್ದೇಶದಿಂದ ಪ್ರತಿಯೊಂದು ಮನೆಯಲ್ಲಿ ತಾಯಿ ಎನ್ನುವಂತಹ ಹೆಸರಿನಿಂದ ತಾನದಾನ.
ಹಾ ಹಾ
ತಾಯಿ ದೇವರು,
ಹೌದ್
ತಾಯಿ ದೇವರು ಪ್ರತಿಯೊಂದು ಮನೆಯಲ್ಲಿ ತನ್ನ ರೂಪದೊಳಗ ತಾಯಿಯನ್ನು ಕೊಟ್ಟು ಕಳಿಸ್ಯಾನ.
ದೇವರು
ಅದಕ್ಕೆ ಈ ಜಗತ್ತಿನಲ್ಲಿ ಭಗವಂತನ ಬಿಟ್ಟು ಬೇರೆ ಏನು ಇಲ್ಲ ಅನ್ನುವಂಥ ವಿಚಾರದ ಒಂದು ಮಾತುಗಳನ್ನು ನಮ್ಮ ಮತಿಗೆ ನೆಲಕಿದಟ್ಟು ನಾವು ಮಾತಾಡೀವಿ.
ಇಲ್ಲ ಹೌದು ಹೌದು ಹೌದು.
ಮುಂದಿನ ಸಂದಿಗೆ ಮತ್ತೆ ನಮ್ಮ ಪೂಜ್ಯರು ಈ ಜಗತ್ತು ಹಿಂಗ ಆಗ್ಯದ, ಆದ್ರೆ ಇದನ್ನ ಯಾವ ರೂಪಕ್ಕೆ ತರಬೇಕಾದ್ರೆ ಏನ್ ಹಾಕದ ಯಾರು ಬೇಕನ್ನುವಂತ ಮಾತನ್ನ ಅವರು ಹೇಳ್ಕೊತ ಹೋಗ್ತಾರ.
ಹಾ ಹಾ
ಯಾವ ಸತ್ತೆರೆ ಗ್ರಾಮ ಶಿರಾಡೋಣ ಮಠದಲ್ಲಿ ಸಿದ್ಧಬೀರ ದೇವರು,
ಬೀರದೇವರು
ಸತ್ತೆರೆ ಗ್ರಾಮ ಶಿರಾಡೋಣ ಮಠದಲ್ಲಿ ಸಿದ್ಧಬೀರ ದೇವರು ಮಹಾಲಿಂಗರಾಯನನ್ನ ಯಾವ ರೀತಿ ಕಾಡಿ ನೋಡಿ ಪರೀಕ್ಷೆ ಮಾಡ್ತಾನ, ಆ ಪರೀಕ್ಷೆದೊಳಗೆ ಎಷ್ಟು ಕಾಡಿದ್ರು ಸಹಿತ ಮಹಾಲಿಂಗರಾಯ
ಹಾ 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 ತನ್ನ ಸತ್ವವನ್ನು ಬಿಡಲಿಲ್ಲ,
ತನ್ನ ಸತ್ವವನ್ನು ಬಿಡಲಾರದೆ ಅಲ್ಲದ ಅವಘಾಡ ದೇವರ, ಸೋಮಘಾತಕ ದೇವರ, ಜೀವಕ್ಕ ಮುನಿ ದೇವರ, ಗಾಂಜಿಕೋರ ದೇವರ, ಗಾರುಡ ಗಿತ್ಯಾ ದೇವರ, ವಿದ್ಯಾಕೋರ ದೇವರ, ಬುದ್ಧಿ ಕೋರ ದೇವರು, ಇಂಥ ಬೀರದೇವರ ಮಾಳಿಂಗರಾಯನ ಪರೀಕ್ಷೆ ಮಾಡುವಂಥ ಒಂದು ಸನ್ನಿವೇಶವನ್ನ ನಾಲ್ಕು ನುಡಿ ಖ್ಯಾಲಿ ಹಾಡಿ ನಮ್ಮ ಪೂಜಾರಿಗೆ ಮತ್ತು ಪಾಳಿ ಕೊಡ್ತೇವೆ.
ಹಾ ದೇವರು, ಹತ್ ಹಾ ಹಾಡಿ ಹೌದ್
ಮತ್ತವರು ಆ ತಮ್ಮ ಪಾಳ್ಯದಲ್ಲಿ ತಮ್ಮ ವಿಷಯವನ್ನ ಸಮರ್ಥನೆ ಜೊತೆಗೆ ಹಲವು ಉಪಯುಕ್ತವಾದಂತ ಮಾತುಗಳನ್ನು ಹೇಳ್ತಾರವರು.
ಹೌದ್ ಹೌದ್ ಹೌದ್ರಿಪ್ಪ.
ಹೌದಲ್ಲ? ಅಗಾಳೆ ಹೇಳಿದ್ರವರು ವಿಷಮ ಸಂಸಾರವಿದು ಕನಸೆಂದರಿ.
ಅರಿ.
ಹೌದಲ್ಲ?
ಹೌದ್.
ಮಾರಮರ್ದನ ಶಂಭುಲಿಂಗನ ನೊಲಸಿ ಗಂಭೀರ ಸುಖದೊಳಿರು ಮರುಳೆ ಅಂತ ಹೇಳಿದ್ರು ಅವರು.
ಹೌದ್ ಹೌದ್.
ಅಂದ್ರೆ ಗುರುವಿನನ್ನು ಒಲಸಿ ಹಿಂಗ ಇರು ಅಂತ ಹೇಳಿದ್ರು.
ಹೌದ್.
ದಾಸರು ಹೇಳ್ತಾರ, ಹರಿಯ ನೆನೆಯದ ನರ ಜನ್ಮ ವೇಕನರಿ ಹರಿ ಕೊಂಡಾಡದ ನಾಲಿಗೆ ಏಕೆ?
ಹಾ ಏಕೆ?
ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಭಗವಂತನ ನಾಮಸ್ಮರಣೆ ಮಾಡು, ಆ ನಾಲಿಗೆಯಿಂದ ಮಾಡಿದೆ ಅಂದ್ರೆ ನಿನಗೆ ಎಲ್ಲಾನು ಸಿಗ್ತದ ಅನ್ನುವಂತ ಒಂದು ದಾಸರ ವಿಚಾರವನ್ನು ನಾವು ಹೇಳಿ ಇನ್ನು ನನ್ನ ಮಾತಿಗೆ ವಿರಾಮಗೈದು ಒಂದು ಖ್ಯಾಲಿಯನ್ನು ಹಾಡಿ ಮುಂದೆ ಪೂಜಾರಿಗೆ ಪಾಳಿ ಯಥಾ ಪ್ರಕಾರ ಕೊಡಲು.
ಹೌದ್. ಹಾ ಹಾ ಕೊಡೋಣ್ರಿಪ್ಪ, ಕೊಡೋನು. ಕೊಟ್ಟು ಬಾಬಾ.